ತೊಂಬರಿ, ಅವ್ರ ಕಟ್ಟಡ ಪರ್ಮಿಷನ್ ಆದೇನೋ, ಕಟ್ಟಡ ಪರ್ಮಿಷನ್ ಇವತ್ತು ಯಾವ್ದಾದ್ರು ನಮ್ಮ ಲೇಬರ್ ಕೇಳಕ್ ಹೋದ್ರೆ ಅವ್ನಿಗೆ ನಾಳೆ ಕೆಲ್ಸಕ್ಕೆ ಬರಬೇಡ ಅಂತಾರ. ಇದು ಸರ್ಕಾರ ಇಲ್ಲದೊಂದು ಕಾನೂನು ತಂದು ಇವತ್ತು ಅವ್ರಿಗೆ ಕಾರ್ಡ್ ಆಗ್ಲಾರ್ದಂಗ್ ಮಾಡೋದು, ಇದ್ದ ಕಾರ್ಡ್ ಹಾಳು ಮಾಡೋದು, ಇದ್ದ ಕಾರ್ಡ್ ರದ್ದು ಮಾಡೋದು, ಇವತ್ತೆರಡು ಹೊಸ ಕಾರ್ಡ್ ಆಗ್ಲಾರ್ದಂಗ್ ಮಾಡೋದು.
Channel ಅದ್ರಿ ನಮ್ದು. ಸ್ವಲ್ಪ
ಇದು ಕಾರ್ಮಿಕ ಇಲಾಖೆಯ ಕುತಂತ್ರದ ನೀತಿ ಇದೆ, ಕಾರ್ಮಿಕ ಇಲಾಖೆಯ ಕಾರ್ಮಿಕ ವಿರೋಧಿ ನೀತಿ ಇದೆ. ಇಂಥ ವಿರೋಧಿ ಕಾರ್ಮಿಕರ ವಿರೋಧಿ ನೀತಿಯನ್ನ ಕೈ ಬಿಡದೆ ಹೋದ್ರೆ ಈ ರಾಜ್ಯದಲ್ಲಿ ಕಾರ್ಮಿಕರು ಈ ಸರ್ಕಾರದ ವಿರುದ್ಧ ತಿರುಗಿ ಬೀಳಬೇಕಾಗ್ತದ. ಇದು ಅಹಿಂದ ಸರ್ಕಾರ ಅಂತ ಹೇಳ್ತೀರಿ, ಬಡವರ ಸರ್ಕಾರ ಅಂತ ಹೇಳ್ತೀರಿ. ಆದ್ರೆ ಕಾರ್ಮಿಕರಿಗೆ ಇವತ್ತು ಪರಿಹಾರ ಕೊಡ್ಬೇಕಾದ್ರೆ ನಿಮಗೇನು ಗಂಟು ಹೋಗ್ತದ, ನಿಮಗೆ ಎಷ್ಟು ಸಂಕಟ ಆಗ್ತದ? ಇವತ್ತು ಐದು ಸಾವಿರದ ಏಳ್ನೂರು ಆರು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಫಂಡ್ ಇದೆ, ಇವತ್ತು ಚೆಸ್ ಹಣ ಇದೆ, ಇವತ್ತು ದುಡ್ಡಿಗೆ ಕೊರತೆ ಇಲ್ಲ. ಆದ್ರೆ ಇವ್ರಿಗೆ ಕೊಡ್ಬೇಕಾದ್ರೆ ಇವರಿಗೆ ಬಹಳ ಮನಸ್ಸಿಗೆ ಕೊರತೆ ಇದೆ, ಹೆಂಗ್ ಕೊಡ್ಬೇಕು? ಆದ್ರೆ ಅವ್ರು ತಗೋಬೇಕಾದ್ರೆ ಖರ್ಚು ಹಾಕಿ ತಗೋತಾರೆ. ಯಾವ್ದೋ ಏನದಂದ್ರ ಹೆಲ್ತ್ ಕಿಟ್ಟಿನ ಮೇಲೆ ಖರ್ಚು ಹಾಕ್ತಾರೆ, ಮೊಬೈಲ್ಗಳು ಯಾವ್ದೋ ಮೊಬೈಲ್ ಆಂಬುಲೆನ್ಸ್ ಆಂಬುಲೆನ್ಸ್ ಖರೀದಿ ಮಾಡ್ಲಿಕ್ಕೆ ಇವತ್ತು ಖರ್ಚು ಹಾಕ್ತಾರೆ, ಅವ್ರ ಕಾರ್ಗಳನ್ನು ತಗೊಳಕ್ಕೆ ಖರ್ಚು ಹಾಕ್ತಾರೆ, ಅವ್ರು ತಿರುಗಾಡ್ಲಕ್ಕೆ ಖರ್ಚು ಹಾಕ್ತಾರೆ, ಅವ್ರ ಪ್ರವಾಸಕ್ಕೆ ಖರ್ಚು ಹಾಕ್ತಾರೆ. ಆ ಪ್ರವಾಸದ ಹೆಸರ ಮೇಲೆ ಖರ್ಚು, ಆಂಬುಲೆನ್ಸ್ ಹೆಸರ ಮೇಲೆ, ಕಾರ್ ಹೆಸರ ಮೇಲೆ ಅವ್ರೆಲ್ಲನೇದ ಖರ್ಚು ಹಾಕಿ ಇವತ್ತ ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡ್ಲಿಕ್ಕೆ ನಿಮಗೆ ದಾರಿ ಇದೆ. ಇವತ್ತು ನಮ್ಮ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ಲಿಕ್ಕೆ, ಇವತ್ತು ಕಾರ್ಮಿಕರಿಗೆ ಪೆನ್ಷನ್ ಕೊಡ್ಲಿಕ್ಕೆ, ಕಾರ್ಮಿಕರ ಕುಟುಂಬ ಇವತ್ತು ಜೀವ ಕಳ್ಕೊಂಡಿರ್ತಾರ, ಅವರಿಗೆ ಪರಿಹಾರ ಕೊಡ್ಲಿಕ್ಕೆ ನಿಮಗೆ ದುಡ್ಡಿಲ್ಲ ಅಂದ್ರೆ ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಇವರಿಗೆ. ಇದು ಬಡವರ ಸರ್ಕಾರ. ಅದಕ್ಕಾಗಿ ಇವತ್ತು ನಾವು ಈ ಕಾರ್ಮಿಕ ವಿರೋಧಿ ನೀತಿಯಿಂದ ಜನ ಕಂಗಾಲಾಗಿದ್ದಾರೆ, ಕಾರ್ಮಿಕರು ಕಂಗಾಲಾಗಿದ್ದಾರೆ. ಅದಕ್ಕೆ ಜನ ಕಾರ್ಮಿಕರು ರೋಷಿ ಹೋಗಿದ್ದಾರೆ. ಅದಕ್ಕೆ ನಿಮ್ಮ ಕಠೋರವಾದಂತ ನೀತಿ ಕೈ ಬಿಡಬೇಕು, ನಿಮ್ಮ ಕಾರ್ಮಿಕ ವಿರೋಧಿ ನೀತಿಯನ್ನು ಕೈ ಬಿಡಬೇಕು. ಹಾಜಿರಿ ಅಂತಕ್ಕಂಥ ಕೇಳ್ಬೇಕು. ಹಾಜಿರಿ ಕೊಡ್ಲಕ್ಕಿಲ್ಲ ಕಂಪನಿ ಅದನ್ನು, ಕೈಗಾರಿಕೆ ಅದನ್ನ, ಉಗರ್ ಸುಗರ್ ಕೈಗಾರಿಕೆ ಇಲ್ಲಿ ಅದಲ್ಲ, ಸಕ್ರಿ ಫ್ಯಾಕ್ಟ್ರಿ ಅದನ್ನ. ಇದು ಇವತ್ತು ಕಾರ್ಮಿಕ ಇಲ್ಲಿ ಕೆಲಸ ಮಾಡ್ತಾರೆ, ನಾಳೆ ಇನ್ನೊಂದ್ ಕಡೆ ಕೆಲಸ ಮಾಡ್ತಾರೆ, ನಾಳೆ ಮತ್ತೊಂದ್ ಕಡೆ ಕೆಲಸ ಮಾಡ್ತಾರೆ. ಇವತ್ತು ಅಸಂಘಟಿತ ವರ್ಗ ಇದೆ. ಇವತ್ತು ಕಾರ್ಮಿಕರಿಗೆ ಭದ್ರತೆ ಇಲ್ಲ, ಕಾರ್ಮಿಕರಿಗೆ ಸುರಕ್ಷತೆ ಇಲ್ಲ. ಮೊನ್ನೆ ಕಲಬುರಗಿ ಒಳಗ ಇಬ್ಬರು ಹೆಣ್ಮಕ್ಳು ಮಹಿಳಾ ಕಾರ್ಯ ಕಾರ್ಮಿಕರನ್ನ ಇವತ್ತು ಕೆಲಸಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತೇಳಿ ಅವರಿಗೆ ಕೊಲೆ ಮಾಡಿ ಒಕ್ಕಾಡ್ತಾರೆ, ಅಲ್ಲಿ ಕೊಲೆ ಮಾಡ್ತಾರೆ. ಇವತ್ತು ಅವ್ರಿಗೆ ಏನು ಸುರಕ್ಷತೆ ಇದೆ? ಆ ಕೊಲೆಯಾದ ಕುಟುಂಬಕ್ಕೆ ಇವತ್ತಿನ ಆ ಪರಿಹಾರ ಕೊಟ್ಟಿಲ್ಲ ಈ ಸರ್ಕಾರ. ಮಹಿಳಾ ಕಾರ್ಮಿಕರನ್ನ ಕೂಲಿ ಕರ್ಕೊಂಡೋಗಿ ಕೊಲೆ ಮಾಡ್ತಾರೆ. ಆ ಕೂಲಿ ಹೆಸರ ಮೇಲೆ ಆ ಕೂಲಿ ಕರ್ಕೊಂಡು ಹೋದವರಲ್ಲ, ಕೊಲೆ ಮಾಡ್ಲಿಕ್ಕೆ ಕರ್ಕೊಂಡು ಹೋದವರು, ಕೂನಿ ಮಾಡಿದ್ರು. ಆ ಕುಟುಂಬ ಇವತ್ತು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಪರಿಹಾರ ಕೊಡ್ಲಿಕ್ಕೆ ಸರ್ಕಾರಕ್ಕೆ ಮೀನಾ ಮೇಷ ಎಣಿಸ್ತಾರೆ. ಅದಕ್ಕಾಗಿ ಸರ್ಕಾರಕ್ಕೆ ಮಾನವೀಯತೆ ಇರಬೇಕು. ಒಬ್ಬ ಕಾರ್ಮಿಕರು ಜೀವ ಕಳ್ಕೊಂಡಿರ್ತಾರೆ, ಹತ್ಯೆ ಆಗಿರ್ತದೆ, ಕಾ ಹಿಂದೆ ಕುಟುಂಬ ಅವ್ರ ಕಣ್ಣೀರು ಕೈ ತೊಳಿತಾ ಇದೆ, ಅವರಿಗೆ ಪರಿಹಾರ ಕೊಡ್ರಿ ಅಂತೇಳಿ ಒತ್ತಾಯ ಮಾಡಿದ್ವಿ ನಿನ್ನೆ.
ಅದಕ್ಕಾಗಿ ಅರವತ್ತು ವರ್ಷ ಪೂರೈಸಿದವರೆಲ್ಲ ಅವರಿಗೆ ಪೆನ್ಷನ್ ಕೊಡಬೇಕು. ಸರಳವಾಗಿ ಅರ್ಜಿ ಹಾಕಿದ್ರೆ ಅದು ಮಷಿನ್ ಹಿಡಿಯಲ್ದು, ಇದು ಮಷಿನ್ ಹಿಡಿಯಲ್ದು, ಸರ್ವರ್ ಬೀಜಿ. ಆ ಸರ್ವರ್ದು ಇವತ್ತು ಎಲ್ಲ ಕಡೆ ದೊಡ್ಡ ಕತಿ ಇದೆ. ಇವತ್ತು ಯಾವುದೇ ಸರ್ವರ್ಗೆ ಹಾಕ್ರಿ, ರೇಷನ್ ಕಾರ್ಡ್ ಚಾಲು, ನೀವು ಆಫೀಸ್ಗೆ ಹೋಗ್ತಾನೆ ಬಂದ್, ಡೌನ್, ಸರ್ವರ್ ಡೌನ್. ಅವ್ರಿಗೆ ರೊಕ್ಕ ಕೊಟ್ಟಿಲ್ಲ ಅಂತ ಒಂದು ಸಾವಿರದ ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಈ ಸರ್ಕಾರ ಅವ್ನ ನೆಟ್ನವನಿಗೆ ರೊಕ್ಕ ಕೊಟ್ಟಿಲ್ಲ ಅಂತ ಅದಕ್ಕೆ ಅವ್ನು ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಮಾಡ್ತಾನೆ. ಆದ್ರೆ ಈ ಸರ್ಕಾರ ಮಾಡಿದ ತಪ್ಪಿಗಾಗಿ ಇವತ್ತು ಸರ್ವರ್ಗಳು ಡೌನ್ ಆಗ್ತಾ ಇದೆ. ಅಲ್ಲಿ ಬಡವರು ಕೆಲಸ ಆಗ್ತಾ ಇಲ್ಲ. ಅಲ್ಲಿ ಕೂಲಿ ಕೆಲಸ ಬಿಟ್ಟು ಆ ಸರ್ವರ್ ಮುಂದೆ ನಿಂದಿರಬೇಕು, ನೆಮ್ಮದಿ ಕೇಂದ್ರ ನಿಂದ ಮುಂದೆ ನಿಂದಿರಬೇಕು, ಅಲ್ಲಿ ತಹಸೀಲ್ ಆಫೀಸ್ ಮುಂದೆ ನಿಂದಿರಬೇಕು, ಇಲ್ಲಿ ಊಟ ತಗೊಂಡು ಬಂದು ಕಾಯ್ತಾ ಕೂಡ್ಬೇಕು, ಉಪವಾಸ ಕಾಯ್ಬೇಕು ಇಲ್ಲೆಲ್ಲ. ಇದೆಲ್ಲ ಯಾರು ಹೇಳಬೇಕು? ಸರ್ಕಾರ ಮಾಡಿದ ತಪ್ಪಿಗಾಗಿ ಬಡವರು ದಿನನಿತ್ಯ ಅವರು ಕೂಲಿ ಬಿಟ್ಟು ಅವ್ರ ಕೆಲಸ ಬಿಟ್ಟು ಇಲ್ಲಿ ಅನುಭವಿಸ್ಬೇಕು. ಅದಕ್ಕಾಗಿ ಇಂಥವೆಲ್ಲನೂ ನಾವೇನ ಪರಿಗಣಿಸಿ ಇದನ್ನ ಸರ್ಕಾರ ಒಳ್ಳೆ ಆಡಳಿತ ಅನ್ನತಕ್ಕಂಥದ್ದು ಜನಸ್ನೇಹಿ ಆಗಿರ್ಬೇಕು, ಕಾರ್ಮಿಕ ಸ್ನೇಹಿ ಆಗಿರ್ಬೇಕು. ಇವತ್ತು ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಬೇಕು. ಇವತ್ತೇನದಂದ್ರ ಯಾವ ಲ್ಯಾಪ್ಟಾಪ್ ಹಗರಣ, ಇವತ್ತೇನದ ಕಿಟ್ ಹಗರಣ, ಇವತ್ತು ಆರೋಗ್ಯ ತಪಾಸಣೆ ಹಗರಣ, ಈ ಎಲ್ಲ ಹಗರಣಗಳ ಬಗ್ಗೆ ಇವತ್ತು ಹೈಕೋರ್ಟ್ನಲ್ಲಿ ನಡೀತಾ ಇದೆ. ರಿಟ್ ಹಾಕಿದ್ವಿ, ಅದು ತನಿಖೆ ಆಗಬೇಕು. ತನಿಖೆ ಆಗಿ ಯಾರ್ಯಾರು ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ, ಆ ಪಾಲ್ಗೊಂಡಂತ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು. ಅದು ಏನು ದುಡ್ಡ ವಾಪಸ್ ಏನದ ನಮ್ಮ ಮಂಡಳಿಗೆ ಜಮಾ ಮಾಡಬೇಕು. ನಮ್ಮ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಬೇಕು, ಅವರಿಗೆ ಪೆನ್ಷನ್ ಕೊಡಬೇಕು, ಯಾರ್ಯಾರು ಬಡವರಿಗೆ ಮನೆ ಇಲ್ಲ ಆ ಮನೆಗಳನ್ನು ಕೊಡಬೇಕು ಅಂತೇಳಿ ನಮ್ಮ ಹೋರಾಟ ಪ್ರಾರಂಭ ಮಾಡಿದ್ವಿ. ಈ ಹೋರಾಟ ಇನ್ನು ನಿರಂತರವಾಗಿ ನಡೀತಾ ಇದೆ. ಅದಕ್ಕೆ ಇವತ್ತು ಆರಂಭವಾಗಿದೆ ಇಡೀ ರಾಜ್ಯದಲ್ಲಿ. ನಾಳೆ ಮತ್ತೆ ಚಿಂಚೋಳಿಯಲ್ಲಿ, ಸೋಮವಾರ ದಿನ ಚಿಂಚೋಳಿಯಲ್ಲಿದೆ, ಜೇವರ್ಗಿಯಲ್ಲಿದೆ, ಬೇರೆ ಬೇರೆ ಕಡೆ ಎಲ್ಲ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಅದಕ್ಕಾಗಿ ನಮ್ಮ ಕಾರ್ಮಿಕ ಸಂಘಟನೆ ಇವತ್ತು ಕಾರ್ಮಿಕ.